ತಾವು ಕಲಿತ ಸರ್ಕಾರಿ ಶಾಲೆ ಶತಮಾನೋತ್ಸವ ಆಚರಿಸಿಕೊಂಡು 6 ವರ್ಷಗಳೇ ಕಳೆದಿವೆ. ಆದರೆ ಆ ಶಾಲೆಯ ಅಭಿವೃದ್ಧಿಗೆ ಸರ್ಕಾರ ಮುಂದಾಗುತ್ತಿಲ್ಲ. ಶಾಲೆಯು ಮೂಲಭೂತ ಸೌಲಭ್ಯಗಳಿಲ್ಲದೆ ಕೊರಗುತ್ತಿದೆ. ಶಾಲೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು, ಅಲ್ಲಿನ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವಂತಾಗಬೇಕು ಎಂದು ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಯುವ ಗುಂಪು ಶಾಲೆಗೆ ಹೊಸ ಸ್ಪರ್ಶ ನೀಡಿ ಮಾದರಿಯಾಗಿದೆ. ಇದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದ ಸರ್ಕಾರಿ ಶಾಲೆಯ ಕಥನ. ಕೃಷ್ಣಾ ನದಿ ತೀರದಲ್ಲಿರುವ ಹಿಪ್ಪರಗಿ ಗ್ರಾಮಕ್ಕೆ 1918ರಲ್ಲಿ ನಿರ್ಮಾಣವಾಗಿದ್ದ ಸರ್ಕಾರಿ ಶಾಲೆ ಆಗಾಗ್ಗೆ ನದಿಯ ಪ್ರವಾಹಕ್ಕೆ ತುತ್ತಾಗಿ ಶಿಥಿಲಗೊಂಡಿತ್ತು. 2018ರಲ್ಲಿ ಶಾಲೆ ಶತಮಾನೋತ್ಸವವನ್ನ ಆಚರಿಸಿಕೊಂಡಿತ್ತು. ಆದರೆ ಶಾಲೆಗೆ ಸರ್ಕಾರ ಯಾವುದೇ ಅನುದಾನ ನೀಡದೆ ಸೊರಗುತ್ತಿತ್ತು. ಇದೀಗ ಗ್ರಾಮದ ಉತ್ಸಾಹಿ ಯುವಕರ ಗುಂಪು ಶಾಲೆಯ ಗತವೈಭವವನ್ನ ಮರಳಿ ತಂದಿದ್ದಾರೆ. ಅವರ ಪ್ರಯತ್ನದಿಂದಾಗಿ ಶಾಲೆಗೆ ಹೊಸ ಕಳೆ ಬಂದಿದೆ.
ಈ ನಮ್ಮ ಶಾಲೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮೂಲಭೂತ ಸೌಕರ್ಯಗಳು ಖಾಸಗಿ ಶಾಲೆಯಲ್ಲಿ ಇರ್ತಕ್ಕಂಥ ಶಾಲೆಗಳಿಗಿಂತ ಹೆಚ್ಚಾಗಿಯೇ ಇವೆ ಅಂತ ಹೇಳ್ಬೋದು. ನಮ್ಮ ಶಾಲೆಯಲ್ಲಿ ವಿಜ್ಞಾನಕ್ಕೆ ಪ್ರಯೋಗಕ್ಕೆ ಬೇಕಾದಂಥ ಎಲ್ಲ ರಾಸಾಯನಿಕ ವಸ್ತುಗಳಾಗಲಿ, ವಿದ್ಯುಚ್ಛಕ್ತಿಯ ಉಪಕರಣಗಳಾಗಲಿ, ಹಾಗೆಯೇ ಒಂದು ಈ ಜೀವಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂಥ ಜೀವಶಾಸ್ತ್ರವನ್ನು ಅತ್ಯಂತ ಸುಂದರವಾಗಿ ವಿಸ್ತರಿಸಲು ಬೇಕಾದಂಥ ಒಂದು ಪ್ರಾಯೋಗಿಕವಾಗಿ ಬೇಕಾದಂತಹ ಚಿತ್ರಪಟಗಳು ಸಹಿತ ಲಭ್ಯತೆ ಇದೆ.
ಶಾಲೆಯಲ್ಲಿ LKG UKG ಉಚಿತವಾಗಿ ತೆರೆದಿರ್ತಾರೆ. ಫಸ್ಟು ನಾವು ತಗೊಳ್ಳೋ ಮಕ್ಕಳು 35 ಮಕ್ಕಳಿದ್ದಾರೆ. ಮತ್ತೆ ಅವರಿಗೂ ಕೂಡ ಪುಸ್ತಕದ ವ್ಯವಸ್ಥೆ ಇರ್ಲಿ, ಎಲ್ಲಾ ವ್ಯವಸ್ಥೆನೂ ಅವರು ಉಚಿತವಾಗಿ ಮಾಡ್ಕೊಟ್ಟಿದ್ದಾರೆ. ಅವರಿಗೂ ಯಾವುದೇ ರೀತಿಯಲ್ಲೂ ಹಣ ಕೇಳೋದು ಇದೆಲ್ಲ ಯಾವ್ದು ಮಾಡಿಲ್ಲ ಅವರು. ಮತ್ತೆ ವಿದ್ಯಾಭ್ಯಾಸನೂ ಕೂಡ ನಾವು ನಮ್ ಕೈಯಲ್ಲಿ ಎಷ್ಟಾಗತ್ತೆ ಸಾಧ್ಯವಾದಷ್ಟು ಕೊಡ್ತಾ ಇದ್ದೀವಿ.
ಈ ಜಮಖಂಡಿ ತಾಲೂಕಿನಲ್ಲಿ 2022-23ನೇ ಸಾಲಿನಲ್ಲಿ ಆರು ವಿದ್ಯಾರ್ಥಿಗಳು ಮೊರಾರ್ಜಿ ವಸತಿ ಶಾಲೆಗೆ ಪ್ರವೇಶವನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ 2022-23ರಲ್ಲಿ ಎರಡು ರಾಷ್ಟ್ರೀಯ NNMS ಪರೀಕ್ಷೆಯಲ್ಲಿ ಎರಡು ವಿದ್ಯಾರ್ಥಿಗಳು ಶಿಷ್ಯ ವೇತನವನ್ನು ಪಡೆದುಕೊಂಡು ನಮ್ಮ ಶಾಲೆಯ ಕೀರ್ತಿಯನ್ನು ಇಡೀ ಜಿಲ್ಲೆಗೆ ಹೆಸರು ತಂದಂಥ ಶಾಲೆಯಾಗಿದೆ ನಮ್ಮದು.
16 ಕೊಠಡಿಗಳಿರುವ ಶಾಲೆಯಲ್ಲಿ 1ರಿಂದ 8ನೇ ತರಗತಿವರೆಗೆ ಪಾಠ ಮಾಡಲಾಗುತ್ತಿದೆ. ಶಾಲೆಯ ಚಾವಣಿಗಳು ಕುಸಿದಿದ್ದವು. ಗೋಡೆಗಳಿಂದ ಸಿಮೆಂಟ್ ಧೂಳು ಉದುರುತ್ತಿತ್ತು. ಕಿಟಕಿ ಬಾಗಿಲುಗಳು ಹಾಗೂ ಗೋಡೆಗಳು ಸುಣ್ಣ ಬಣ್ಣ ಕಾಣದೆ ಪಾಳು ಕೊಂಪೆಯಂತೆ ಭಾಸವಾಗುತ್ತಿತ್ತು. ಕಾಂಪೌಂಡ್, ಕುಡಿಯುವ ನೀರು, ಡೆಸ್ಕ್, ಶೌಚಾಲಯ, ಕ್ರೀಡಾಂಗಣ ಸೇರಿದಂತೆ ಹಲವು ಮೂಲಭೂತ ಸೌಕರ್ಯಗಳಿಲ್ಲದೆ ನರಳುತ್ತಿತ್ತು. ಶಾಲೆಯ 16 ಕೊಠಡಿಗಳ ಪೈಕಿ ಪ್ರವಾಹದ ಪರಿಣಾಮ 13 ಕೊಠಡಿಗಳು ಶಿಥಿಲಗೊಂಡಿದ್ದವು. ಶಾಲೆಯ ದುಸ್ಥಿತಿ ಕಂಡ ಯುವಕರ ಗುಂಪು ಮೊದಲಿಗೆ 10 ಮಂದಿಯಿಂದ ಒಟ್ಟು 1,20,000 ರೂಪಾಯಿ ಸಂಗ್ರಹಿಸಿ ಮೂಲ ಸೌಕರ್ಯಗಳನ್ನು ಒದಗಿಸಿತ್ತು. ಬಳಿಕ ಹಂತ ಹಂತವಾಗಿ ಹಣ ಸಂಗ್ರಹಿಸಿ ಶಾಲೆಯ ಚಿತ್ರಣವನ್ನೇ ಬದಲಿಸಿದ್ದಾರೆ. ಪ್ರಸ್ತುತ ಶಾಲೆಯಲ್ಲಿ ಸುಮಾರು 400ಕ್ಕೂ ಅಧಿಕ ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ನಮ್ಮೂರಿನ ಶಾಲೆಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಓದುತ್ತಿರುವುದು ಹೆಮ್ಮೆಯ ಸಂಗತಿ. ಶಾಲೆಗೆ ಹಲವಾರು ನಾನಾ ರೀತಿಯ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಹೀಗಾಗಿ ಶಾಲೆಯ ವಾತಾವರಣ ಇಮ್ಮಡಿಗೊಂಡಿದೆ ಎಂದು ಗ್ರಾಮದ ಯುವಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಇದ್ದಾಗ ಬರೀ ಇಲ್ಲಿ ಹೆಲ್ಲು ತೆಗ್ಗಿತ್ತು ರೀ. ಇಲ್ಲಿ ಹೆಲ್ಲು ತೆಗ್ಗಿತ್ತು, ಇದು ಕ್ವಾಟ್ ಇದ್ದಿದ್ದಿಲ್ಲ. ಇಲ್ಲೇ ನಮ್ಮ ಮನೆ, ಇಲ್ಲೇ ಬಂದು ಕುಂಡಿರ್ತಿದ್ವು. ಇತ್ತಿಂದ ಎದ್ದು ಇಲ್ಲೇ ಮನೆಗೆ ಹೋಗ್ತಿದ್ವು. ಆದ್ರೆ ನಡು ಇವು ಸಾಲಿಗಳಿಗೆ ಬಣ್ಣಿಲ್ಲ, ಸುಣ್ಣಿಲ್ಲ, ಏನೂ ಮಾಡಿದ್ದಿಲ್ಲ. ಈಗ ಒಳ್ಳೇದಾಗೈತೆ ಅಂತ ಹೇಳ್ತೀವಿ ನಾವು. ಸಣ್ಣ ಹುಡುಗರನ್ನ ಹಿಡಿದು ದೊಡ್ಡವ್ರ ತನಕ ಎಲ್ಲಾರನ್ನೂ ವ್ಯವಸ್ಥೆ ಚಂದಕ್ಕೆ ತಂದಿಟ್ಟಾರೆ.
ಈಗಿನ ಪರಿಸ್ಥಿತಿ ಒಳಗೆ ಕಾನ್ವೆಂಟ್ಗಳಿಗೆ ಹೆಚ್ಚು ಹಚ್ತಿದ್ರು. ಆದ್ರೆ ಈಗ ಈ ಕನ್ನಡ ಶಾಲೆಗಳು ತುಂಬ ಮುಂದುವರೆದಿವೆ. ಆದ್ರಿಂದ ಎಲ್ಲರೂ ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆನ ಹಚ್ಚಬೇಕು. ಮತ್ತು ಎಲ್ಲ ಕಡೆ ಈಗ ಎಲ್ಲ ವ್ಯವಸ್ಥೆನೂ ಐತಿ ಇಲ್ಲಿ. ಶೌಚಾಲಯ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ ಎಲ್ಲ ಐತಿ. ಆಮೇಲೆ ಮಕ್ಕಳಿಗೆ ಎಲ್ಲ ಥರ ಶಿಕ್ಷಣವನ್ನು ಕೊಡ್ತಾರು. ಆಟ ಪಾಠಗಳು ಅದಾವು, ಎಲ್ಲ ಮನ್ ಗ್ಯಾದ್ರಿಂಗ, ಎಲ್ಲ ಥರ ಮನರಂಜನೆ ಕಾರ್ಯಕ್ರಮಗಳನ್ನು ಮಾಡಿಸ್ತಾರು. ಮತ್ತೆಲ್ಲ ನಿಮ್ಮ ಮಕ್ಕಳನ್ನ ಆದಷ್ಟು ಅಂಗನವಾಡಿಗೆ, ಕನ್ನಡ ಶಾಲೆಗೆನ ಕಳಿಸೋ ವ್ಯವಸ್ಥೆ ಮಾಡ್ರಿ. ಅದೇ ರೀತಿಯಾಗಿ ಮತ್ತು ಅಂಗನವಾಡಿ ಕೇಂದ್ರಕ್ಕೂ ಕಳಿಸೋ ವ್ಯವಸ್ಥೆ ಮಾಡ್ರಿ ಅಂತ ನಾ ಈ ಮೂಲಕ ಎಲ್ಲರನ್ನೂ ಕೇಳ್ಕೊತೀನಿ.
ನಮ್ಮ ಊರಿನ ಮಕ್ಕಳಿಗೆ ಒಂದು LKG UKGಯನ್ನು ಸಹಿತ ಮಾಡುವಂಥ ವ್ಯವಸ್ಥೆಯನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿ ಒಂದು ಇಡೀ ನಮ್ಮ ಜಿಲ್ಲಾಕನ್ರಿ ಅಥವಾ ನಮ್ಮ ರಾಜ್ಯಕ್ಕನ ಒಂದು ಮಾದರಿ ಶಾಲೆಯನ್ನಾಗಿ ಮಾಡುವಲ್ಲಿ ಭಾಳಷ್ಟು ಯಶಸ್ವಿಯಾಗ್ಯಾರು.
LKG UKGಯನ್ನು ಪ್ರಾರಂಭ ಮಾಡಿದ ನಂತರ LKG UKGಯನ್ನು ಉಚಿತವಾಗಿ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಒಂದು ತೀರ್ಮಾನ ಕೈಗೊಂಡಾಗ ನಮ್ಮ SDMCಯ ಮತ್ತು ಹೆಮ್ಮೆ ಹಿಪ್ಪರಗಿ ಯುವಕರ ಟೀಮ್ನೊಳಗೆ ಆ LKG UKGಯಲ್ಲಿ ಬರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಸ್ವತಃ ನಾವೇ ಭರಿಸ್ಬೇಕು, ಅದನ್ನು ಉಚಿತವಾಗಿ ನಾವು ಪ್ರಾರಂಭಿಸಬೇಕು ಅಂಥೇಳಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರತಿಯೊಬ್ಬರೂ ಆ ಒಂದು ವರ್ಷಕ್ಕೆ ಬರ್ತಕ್ಕಂಥ 2,50,000 ರೂಪಾಯಿಯನ್ನು ಹಣವನ್ನು ನಾವೇ ಭರಿಸಿ ಮಕ್ಕಳಿಗೆ ಉಚಿತವಾದಂಥ ಶಿಕ್ಷಣವನ್ನು ನೀಡುವಲ್ಲಿ ನಾವು ಒಂದು ವಿಚಾರವನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದ್ದೀವಿ. ಅದೇ ರೀತಿಯಾಗಿ LKG UKG ಉಚಿತವಾಗಿ ಇಲ್ಲಿ ಶಿಕ್ಷಣ ಪ್ರಾರಂಭವಾಗಿದೆ.
ನಮ್ಮ ಹೆಮ್ಮೆ ಯುವ ಪಡೆ ಅಷ್ಟು ಸೇರ್ಕೊಂಡು ಈ ಶಾಲೆಯು ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಶಾಲೆಯನ್ನಾಗಿಸುವುದೇ ನಮ್ಮ ಗುರಿಯಾಗಿದೆ. ಹಾಗೂ ಈ ಶಾಲೆಗೆ ಒಂದು ನೋಂದಣಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕಾದರೆ ಮುಂಚಿತವಾಗಿಯೇ ಈ ಶಾಲೆಯ ಪ್ರವೇಶ ಪತ್ರವನ್ನು ಪಡೆದುಕೊಂಡು ಕ್ಯೂ ಹಚ್ಚುವಂಥ ಸಂದರ್ಭವನ್ನು ನಾವು ಎಲ್ಲ ಹೆಮ್ಮೆ ಯುವ ಪಡೆ ಮಾಡ್ತೀವಿ. ನಂತರ ಈ ಶಾಲೆ LKGಯಿಂದ 8ನೇ ತರಗತಿಯವರೆಗೆ ಮಾತ್ರ ಇದ್ದು, ನಾವು 9 ಮತ್ತು 10ನೇ ತರಗತಿ ಅಂದರೆ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಬೇಕಂತ ನಿರ್ಧರಿಸಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಮನವಿಯನ್ನು ಸಲ್ಲಿಸಿದ್ದು, ನಂತರ ಈ ಶಾಲೆಗೆ ಅಗತ್ಯವಿರುವ ಎಲ್ಲ ಮೂಲಭೂತ ಸೌಕರ್ಯ ಅನ್ನೋಕ್ಕಿಂತ ಆಧುನಿಕ ಶಿಕ್ಷಣಕ್ಕೆ ಅವಶ್ಯಕತೆ ಇರುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಊರಿನ ಸಮೂಹ ಹಾಗೂ ಹೆಮ್ಮೆ ಯುವ ಪಡೆ ಮತ್ತು SDMC ಸದಸ್ಯರು ಎಲ್ಲರೂ ಸೇರಿ ಅಭಿವೃದ್ಧಿ ಪಥದತ್ತ ಸಾಗಿಸ್ತಾ ಇದ್ದೀವಿ ಈ ಶಾಲೆಯನ್ನು. ನಂತರ ಈ ಶಾಲೆ ಅಭಿವೃದ್ಧಿ ಹೊಂದಿದ ನಂತರ ಈ ಊರಿನಲ್ಲಿರುವ ಹಾಗೂ ಸುತ್ತಮುತ್ತಲಿನ ಊರಿನಲ್ಲಿರುವ ಎಲ್ಲ ಬಡ ಮತ್ತು ದಲಿತ ಹಾಗೂ ಕೂಲಿ ಕಾರ್ಮಿಕ ಪಾಲಕರಿಗೆ ಈ ಶಾಲೆ ಒಂದು ವರದಾನವಾಗಿ ಹೊರಹೊಮ್ಮಿದೆ.
SDMC ಅವರಾಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಮತ್ತು ಗ್ರಾಮಸ್ಥರು, ಮತ್ತು ಯುವ ಪಡೆ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಇವರೆಲ್ಲ ಏನು ಮಾಡಿದ್ದಾರೆ, ಸರ್ಕಾರದ ಯಾವುದೇ ಅನುದಾನಕ್ಕೆ ಕಾಯದೆ ತಾವೇ ಒಂದು ಮುತುವರ್ಜಿ ವಹಿಸಿ ಲೀಡ್ ತಗೊಂಡು ತಮ್ಮಿಂದನೇ ಫಸ್ಟ್ ಕಾಂಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಸೇರಿಸಿ ಒಂದು ಶಾಲೆಗೆ ಏನು ಮೂಲಭೂತ ಸೌಕರ್ಯಗಳು ಅನ್ನೋದಕ್ಕಿಂತ ಆಧುನಿಕ ಸೌಕರ್ಯಗಳು ಏನಿದ್ದಾವೆ ಎಲ್ಲನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮೂಲಭೂತ ಸೌಕರ್ಯಗಳು ಸರ್ಕಾರ ಬೇಕಾದಷ್ಟು ಎಲ್ಲರಿಗೂ ಕೊಡೋದಕ್ಕೆ ರೆಡಿ ಇದ್ದಾರೆ. ಆದರೆ ಎಲ್ಲ ಶಾಲೆಗಳಿಗೆ ಆಧುನಿಕ ಸೌಕರ್ಯಗಳು ಕೊಡೋದು ಇವತ್ತಿನ ದಿನಮಾನದಲ್ಲಿ ನಾವು ಯೋಚನೆ ಮಾಡೋಕ್ಕೂ ಆಗೋದಿಲ್ಲ. ಅಂಥ ಒಂದು ಆಧುನಿಕ ಸೌಕರ್ಯಗಳು ನಮ್ಮ ಎಲ್ಲರ ಇನ್ವಾಲ್ವ್ಮೆಂಟಿಂದ ಪಂಚಾಯಿತಿ ಮತ್ತು ಯುವ ಪಡೆ ಮತ್ತು ಗ್ರಾಮಸ್ಥರು, ಪೋಷಕರು, ದಾನಿಗಳು ಯಾರಲ್ಲಿ ಸಾಧ್ಯ ಆಗಿದೆ. ಈಗ ಸ್ಮಾರ್ಟ್ ಕ್ಲಾಸ್ ನಾನು ವಿಸಿಟ್ ಮಾಡಿದ್ದೆ, ಅದು ಕೂಡ ವಂಡರ್ಫುಲ್ ಆಗಿದೆ. ಮಕ್ಕಳು ಎಲ್ಲ ಆಪ್ರೇಟ್ ಕೂಡ ಮಾಡ್ತಾರೆ ಸ್ಮಾರ್ಟ್ ಬೋರ್ಡನ್ನು. ಎಲ್ಲ ಜ್ಞಾನಗಳು ಕೂಡ ಇವತ್ತು ಆಧುನಿಕ ಏನು ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಏನು ನಾಲೆಜ್ ಬೇಕು, ಜ್ಞಾನ ಬೇಕು, ಅದನ್ನೆಲ್ಲ ಕೂಡ 8ನೇ ತರಗತಿ ಮಕ್ಕಳು ಅವರೇ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನಾಗ್ತದೆ, ಈ ಕ್ವಾಲಿಟಿ ಕಡೆಗೆ ಇವರು ಗಮನ ಹರಿಸಿದ್ದಾರೆ. ಕ್ವಾಂಟಿಟಿ ಹೆಂಗೋ ಇದೆ, ಊರು ದೊಡ್ಡದಿದೆ, ಕ್ವಾಂಟಿಟಿ ನಮಗೆ ಮಕ್ಕಳ ಸಂಖ್ಯೆ ಸಿಗ್ತದೆ. ಆ ಸಂಖ್ಯೆಯ ಗುಣಮಟ್ಟ ಯಾರು ನೋಡೋರು? ವಾರ್ಷಿಕ ಪರೀಕ್ಷೆ ಅಷ್ಟೇ ನೋಡೋದು, ಇದು ತಪ್ಪು. ವಾರ್ಷಿಕ ಪರೀಕ್ಷೆ ಇರ್ತದೆ ಅದರ ಪಾಡಿಗೆ, ಆದರೆ ನಿರಂತರವಾಗಿ ಇವರು ಗುಣಮಟ್ಟದ ಬಗ್ಗೆ ಹೆಚ್ಚಿನ ಆದ್ಯತೆ ವಹಿಸಿ ದಿನಾಲು ವಿಸಿಟ್ ಮಾಡಿ ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠ ನಡೀತಾ ಇದೆ, ಯಾವ ರೀತಿಯಾಗಿ ಸವಲತ್ತು ಕೊಟ್ಟರೆ ಮಕ್ಕಳು ಹೆಂಗಾಗ್ತಾರೆ, ಇದು ಒಂದು ಫ್ಯೂಚರಿಸ್ಟಿಕ್ ಅಪ್ರೋಚಿಂದ ಮಾಡ್ತಾ ಇದ್ದಾರೆ. ಶಾಲೆ ಬಗ್ಗೆ ನನಗೂ ಕೂಡ ಬಹಳ ಹೆಮ್ಮೆ ಆಯಿತು. ಜೊತೆಗೆ ಇದು ನಮ್ಮ ಹತ್ತಿರದ ಶಾಲೆ ಇಷ್ಟು ಒಂದು ದೊಡ್ಡ ಒಂದು ಒಳ್ಳೊಳ್ಳೆ ಏಡೆಡ್ ಮತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಜೊತೆಗೆ ಕಾಂಪಿಟಿಷನ್ ಮಾಡುವಾಗೆ ಮಕ್ಕಳ ಒಂದು ಯೋಚನೆ ಮಾಡೋ ಮಟ್ಟ ಕೂಡ ಹೈಯೆಸ್ಟ್ ಇದೆ. ನನ್ನ ಏನು ಮಾತಾಡಿದೆ ಎಲ್ಲ ಮಕ್ಕಳ ಬಹಳ ಸಲೀಸಾಗಿ ಅರ್ಥ ಮಾಡಿಕೊಂಡ್ರು. ಸೊ ಇದಕ್ಕೆಲ್ಲ ನಾನು ಈ ಒಂದು ಪಡೆ ಏನಿದೆ, ಯುವ ಪಡೆ ಮತ್ತು ಆ ಪಂಚಾಯಿತಿ ಹಾಗೂ SDMC ಅವರಿಗೆ ಇದರ ಶ್ರೇಯ ಹೋಗುತ್ತೆ. ಇದು ಹೀಗೆ ಮುಂದುವರಿಲಿ ಅಂತ ಹಾರೈಸುತ್ತಾ ನನ್ನ ಅನಿಸಿಕೆಗಳನ್ನು ಹೇಳ್ತೇನೆ.
ಈ ಊರಿನಲ್ಲಿ ದಾನದ ದನಿಗಳಿಗೇನು ಕೊರತೆ ಇಲ್ಲ. ಊರಿನ ನಾಗರಿಕರು ತಮ್ಮ ತನು ಮನದಿಂದ ಆರ್ಥಿಕವಾಗಿ ಉದಾರದಾನ ನೀಡುವ ಮೂಲಕ ಸರ್ಕಾರಿ ಶಾಲೆ ನಮ್ಮದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಸಮುದಾಯ ಮನಸ್ಸು ಮಾಡಿದರೆ ಸರ್ಕಾರಿ ಶಾಲೆಯನ್ನು ಹೇಗೆ ಅಭಿವೃದ್ಧಿಪಡಿಸಬಹುದು ಎಂಬುದಕ್ಕೆ ಇಡೀ ಜಿಲ್ಲೆಗೆ ಮಾದರಿಯಾಗಿದ್ದಾರೆ. ಶಾಲೆಯ ಭೌತಿಕ ಕಾರಣ ಎಲ್ಲ ಕೊಡುಗೆ ದಾನಿಗಳು. ಆ ಎಲ್ಲ ದಾನಿಗಳಿಗೂ ನನ್ನ ಪೂಜ್ಯನೀಯ ನಮನಗಳು.
ಶಾಲಾ ಸಮಯದಲ್ಲಿ ಯಾರಾದರೂ ಶಿಕ್ಷಕರು ರಜೆ ಇದ್ದಾಗ ಮತ್ತು ಸರ್ಕಾರದ ವಾರದ ಅತಿಥಿ ಕಾರ್ಯಕ್ರಮವನ್ನ ಸದುಪಯೋಗ ಮಾಡಿಕೊಳ್ಳುತ್ತಿರುವ ಗ್ರಾಮಸ್ಥರು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದಾರೆ. ಸ್ಥಳೀಯ ಸಂಪನ್ಮೂಲಗಳ ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ನೆರವು ನೀಡುತ್ತಿದ್ದಾರೆ. ವಿಶೇಷವಾಗಿ ಕಂಪ್ಯೂಟರ್ ಟೀಚರ್ಗಳು ಇಲ್ಲದಿದ್ದಾಗ ಕಂಪ್ಯೂಟರ್ ತರಬೇತಿ ನೀಡುವುದರ ಜೊತೆಗೆ ಇತರ ವಿಷಯಗಳನ್ನ ಮಕ್ಕಳಿಗೆ ಉತ್ಸಾಹದಿಂದ ಕಲಿಸುತ್ತಿದ್ದಾರೆ. ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಿರುವ ಇಂದಿನ ದಿನಗಳಲ್ಲಿ ತಾವು ಓದಿದ ಶಾಲೆಯನ್ನ ಅಭಿವೃದ್ಧಿಗೊಳಿಸುವಂತಹ ಇಂತಹ ಕೆಲಸಗಳು ಇನ್ನೂ ಹೆಚ್ಚಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.